ಈ ವೃಷಭಾವತಿ ವ್ಯಾಲಿ ನೀರನ್ನ ತಡೆಯುವ ಜಾಗೃತಿ ಸಮಿತಿ ಅಂತ ಮಾಡ್ಕೊಂಡು ಅಂದಾನಪ್ಪಣ್ಣವರ ಒಂದು ನೇತೃತ್ವದಲ್ಲಿ ಅವರಿಗೆ ಬೆಂಬಲಿಗೆ ನಿಂತಂತ ಅನೇಕ ಜನ ರಾಜಕೀಯ ಮುಖಂಡರ ಒಂದು ಸಹಕಾರದೊಂದಿಗೆ ನೀವೆಲ್ಲ ಏನಿದ್ದೀರಿ, ನೀವೇನಾದ್ರೂ ಒಗ್ಗಟ್ಟಾಗಿ ಈ ಹೋರಾಟವನ್ನ ಮಾಡಿ ಈ ನೀರನ್ನ ಏನಾದ್ರೂ ಮೂರನೇ ಹಂತದ ಶುದ್ಧೀಕರಣಕ್ಕೆ ಒಳಪಡಿಸಿದ್ರೆ ಮಾತ್ರ ನಮಗೆ ಕೊಡಿ, ಇಲ್ಲ ಅಂದ್ರೆ ಈ ನೀರು ನಮಗೆ ಬೇಡ ಅನ್ನುವಂತ ಒಂದು ಸ್ಲೋಗನ್ ಜೊತೆ ನೀವು ಮುಂದಾಗ್ಲಿಲ್ಲ ಅಂದ್ರೆ ಖಂಡಿತ ಮುಂದಿನ ಪೀಳಿಗೆಗಳು ನಿಜವಾಗ್ಲೂ ನಮಗೆ ನಮಗೆ ನಿಮಗೆಲ್ಲ ಶಾಪ ಆಗ್ತವೆ. ಇಷ್ಟೆಲ್ಲ ಬುದ್ಧಿವಂತರಿದ್ರು, ಪ್ರಜ್ಞಾವಂತರಿದ್ರು ನಮ್ಮ ತಾಯಿಗೆ ನಮ್ಮ ನಾವು ಯಾವದನ್ನ ತಾಯಿ ಅಂತ ಭಾವಿಸ್ತೀವಿ, ನಮ್ಮ ಕೆರೆಗಳಿಗೆ ವಿಷವನ್ನ, ಅಂದ್ರೆ ತಾಯಿ ಗರ್ಭಕ್ಕೆ ವಿಷ ಹಾಕದಾಗೆ ನಮ್ಮ ತಾಯಿ ನಮ್ಮ ಕೆರೆಗಳಿಗೆ ನೀರನ್ನ, ಈ ಕಲುಷಿತ ನೀರನ್ನ ಹರಿಸುವಂತದನ್ನ ನಿಲ್ಲಿಸಲಿಕ್ಕೆ ಸಾಧ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಜಾಗೃತರಾಗಬೇಕು, ಒಗ್ಗಟ್ಟಾಗಬೇಕು. ನಮ್ಮ ಚೌಧರಿ ಅವರು ಹೇಳಿದಾಗೆ ಪ್ರಾಣ ಹೋದರೂ ಪರವಾಗಿಲ್ಲ, ನಮ್ಮ ಮುಂದಿನ ಪೀಳಿಗೆಗಳನ್ನು ಉಳಿಸ್ಕೊಳ್ಳಿಕ್ಕೆ ಒಂದಾಗಬೇಕು ಅನ್ನುವಂತ ಮಾತನ್ನ ಹೇಳಿ, ಒಂದು ವೇಳೆ ಸರ್ಕಾರ ಇದಕ್ಕೆ ಬಗ್ಗದೇ ಇದ್ರೆ ನಾನು ನಿವೃತ್ತ ನ್ಯಾಯಮೂರ್ತಿಗಳಲ್ಲಿ ವಿನಂತಿ ಮಾಡ್ತೀನಿ, ನಮ್ಮ ಎಲ್ಲ ನಮ್ಮ ಹೋರಾಟಗಾರರ ಪರವಾಗಿ ಇದನ್ನ ನೀವು ಎನ್ ಜಿ ಟಿಗೆ ತಗೊಂಡು ಹೋಗ್ತಿರೋ, ಹೈಕೋರ್ಟ್ಗೆ ತಗೊಂಡು ಹೋಗ್ತಿರೋ, ಅಥವಾ ಸುಪ್ರೀಂ ಕೋರ್ಟ್ಗೆ ತಗೊಂಡು ಹೋಗ್ತಿರೋ, ಇದರ ಇದನ್ನ ನಿಲ್ಲಿಸುವಂತ ಕೆಲಸವನ್ನ, ಅದಕ್ಕೆ ಕಾನೂನಿನ ಸಹಾಯವನ್ನ ತಾವು ಮಾಡ್ತೀರಿ. ಮಾ ಅದಕ್ಕಾಗಿ ನಾವು ನಿಮ್ಮನ್ನ ಹೆಚ್ಚು ನಂಬ್ಕೊಂಡಿದೀವಿ ಅನ್ನುವಂತ ಮಾತನ್ನ ಹೇಳ್ತಾ, ಇವತ್ತು ಜಸ್ಟಿಸ್ ಗೋಪಾಲ್ ಗೌಡ್ರು ಅನೇಕ ಈ ದೇಶದಲ್ಲಿ ಅನೇಕ ನಿವೃತ್ತ ನ್ಯಾಯಾಧೀಶರಿದ್ದಾರೆ, ಆದ್ರೆ ಅವರೆಲ್ಲ ಮನೆಗಳಲ್ಲಿ ಇರ್ತಾರೆ, ಅವ್ರು ಯಾರಿಗೂ ಸಾಮಾನ್ಯ ಜನರಿಗೆ ಸಿಗೋದಿಲ್ಲ. ಸೆಲೆಬ್ರಿಟಿಗಳಾದ್ರೂ ಸಿಗ್ತಾರೆ, ಆದ್ರೆ ನಿವೃತ್ತ ನ್ಯಾಯಾಧೀಶರು ಯಾರಿಗೂ ಸಿಗೋದಿಲ್ಲ. ಆದ್ರೆ ನಮ್ಮ ಜಸ್ಟಿಸ್ ಗೋಪಾಲ್ ಗೌಡ್ರು ನಮ್ಮ ಈ ಬರಪೀಡಿತ ಜಿಲ್ಲೆಗಳ ಒಬ್ಬ ರೈತನ ಮಗನಾಗಿ ತಾವು ಯಾವುದೇ ಎಷ್ಟೇ ದೊಡ್ಡ ಹುದ್ದೆಗೆ ಹೋಗಿ ಸೇವೆ ಸಲ್ಲಿಸಿ ನಿವೃತ್ತಿ ಆದ್ರೂ ಅವರು ನಮಗೆ ಎರಡ್ ಸಾವಿರ ಇನ್ನು ನಿವೃತ್ತಿ ಆಗಕ್ ಮೊದಲೇ ಹೇಳಿದ್ರು, ಈ ನಾನು ನಿವೃತ್ತಿ ಆದ್ಮೇಲೆ ಖಂಡಿತ ರೈತರ ಪರವಾಗಿ, ನೀರಾವರಿ ಹೋರಾಟದ ಪರವಾಗಿ ನನ್ನ ಜೀವನವನ್ನು ಮುಡುಪಾಗಿಡ್ತೀನಿ ಅಂತೇಳಿ ಅವರನ್ನ ಅವರ ಮಾತನ್ನ ಉಳಿಸ್ಕೊಂಡಿದ್ದಾರೆ. ನಿವೃತ್ತಿ ಆದ್ಮೇಲೆ ನಮಗೆ ಎಲ್ಲ ರೀತಿಯಲ್ಲೂ ಬೆನ್ನಿಗೆ ನಿಂತಿದ್ದಾರೆ. ನಾವು ಸಹ ಈಗಾಗಲೇ ಕೆ ಸಿ ವ್ಯಾಲಿ ಮತ್ತು ಎಚ್ ಎನ್ ವ್ಯಾಲಿ ಯೋಜನೆಗಳನ್ನ ಹೈಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಿದೀವಿ. ಅದಕ್ಕೆ ಸಂಪೂರ್ಣವಾಗಿ ಅದಕ್ಕೆ ಕಾನೂನಿನ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಕ್ಕಂಥ ಜಸ್ಟಿಸ್ ಗೋಪಾಲ್ ಗೌಡರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ.